Hi ಮಾಂತೆರೆಗ್ಲಾ ಕಾಂಡೆದ ಶುಭೋದಯ ಮಾಂತೆರೆಗ್ಲಾ. ಎಂಚೊಲ್ಲರು ಚಾಪುರ ಪರಿಯರೆ ಗೈಸ್? ಇನಿ ಪೂಂಬೆದ ಸುಕ್ಕ ಮಲ್ಪುಗ ಬಂಡದು. ಪೂಂಬೆದ ಸುಕ್ಕ ಎಂಚ ಮಲ್ಪುನ ತೂಕ ಗೈಸ್. ಇಷ್ಟ ಆಂಡ ಗೊತ್ತುಂಡತೆ ಒಂಜಿ ಲೈಕ್ ಕೊರ್ಲೆ. ಮಸ್ತ್ ಹೆಲ್ತ್ ಗೆಡ್ಡೆ. ಮುರಣಿ ಯಾನ್ ಬಂಬೆ ಸುಕ್ಕ ಮಲ್ದೆ. ನಿಕ್ಲು ವೀಡಿಯೋ ತೂಜರ್ನ ಪೋದು ತೂವೊಂದು ಬಲ್ಲೆ, ಮಸ್ತ್ ಹೆಲ್ತ್ ಗೆಡ್ಡೆ. ಅಂಚನೆ ಬಂಬೆದ ಕಿಡ್ನಿ ಸ್ಟೋನುಗ್ಲ ಆಪುನೈತೆ ಜ್ಯೂಸ್ ಎಂಚ ಮಲ್ಪುನೊಂದುಲ ನೆಕ್ಸ್ಟ್ ವೀಡಿಯೋಡು ಪಾಡುವೆ ಯಾನ್, ಎಂಚ ಕಿಡ್ನಿ ಸ್ಟೋನ್ ಜ್ಯೂಸ್ ಮಲ್ಪುನ್ಲ ಪಂಡುದು. ಕೊದನೆದ ಲಂಚನೆ ಏರು ವೀಡಿಯೋ ತೂತುಜೆರ್ ಪೋದು ಅವ್ಲ ಚೆಕ್ ಮಲ್ತೊಂದು ಬಲ್ಲೆ, ತೂಲೆ ವೀಡಿಯೋ. ಪಂಡ ಖಾಲಿ ಕೊದನೆದ ಕಜಿಪು ಎಡ್ಡೆ ಆಪುಜಿ ಪಂತೆ. ನುಂಗೆಲ್ ಮೀನು ಪಾಡ್ದೆನ್. ಕೆಲ ಜನ ನುಂಗೆಲ್ ಮೀನು ಪಾಡ್ದ ಪಂತುಜೆರ್ ಮಂದ್. ಕರೆಕ್ಟ್ ನಿಕ್ಲೆ ವೀಡಿಯೋ ತೂವೊಡು. ಏನು ಗೊತ್ತುಂಡೆ, ನಿಕ್ಲೆ ವೀಡಿಯೋ ತೂಪರತೆ ಕರೆಕ್ಟ್ ಅವರ ವೀಡಿಯೋ ತೂಲೆ. ಪಂಡ ಕರೆಕ್ಟ್ ವೀಡಿಯೋ ತೂಜೆರ್ ಎಂಕ್ಲು ಎನ್ನ ವೀಡಿಯೋ ಮಲ್ದ ಪಂಡ ನಿಕ್ಲೆ ಗೊತ್ತಾಪುಜಿ. ದಾದ ಆಯ್ತ ಎಡ್ಡೆ ಹೆಲ್ತ್ಗೆ ಎಡ್ಡೆ ಇತ್ತಿನ ಉಂಡತೆ. ನಮಕ್ ರುಚಿ ಮುಖ್ಯ ಇಂಪಾರ್ಟೆಂಟ್ ಆತ್. ನಮಕ್ ಹೆಲ್ತ್ ಎಡ್ಡೆ ಅಂಡ ನಮಕ್ ಐನಕ್ ಮಲ್ತ್ ತಿನ್ಪುನೆಗ್ ದಾಲ ತೊಂದರೆ ಇಜ್ಜಿ ಗೈಸ್. ತುಲೆ ಎಂಕ್ಲೆ ಪೂರ ಅಮ್ಮನಕ್ಲು ಬಂಬೆ ಸುಕ್ಕ ಅಂಚನೆ ಪೂಂಬೆ ಸುಕ್ಕ ಮಲ್ತ್ ಎಂಕ್ಲೆ ಮಸ್ತ್ ಎಡ್ಡೆ. ಪಂಡ ಎಂಕ್ ಊರ್ದ ಪೂರ ತರಕಾರಿ ಪೂರ ಮಸ್ತ್ ಎಡ್ಡೆ. ನಾವು ಇಲ್ಲಡ್ ಪೂರ ಮಲ್ತಿನ ತರಕಾರಿ ಉಂಡತ ಒಂಚೂರು ಟೇಸ್ಟ್ ಅದು ಇಪ್ಪುಂಡು. ಇತ್ತೆ ಪೂಂಬೆಡ್ಲ ದಾದ ಪೂರ ಮಲ್ಪೊಲಿ ನಿಕ್ಲೆ ಪೂರ ಪನ್ಪೆನ್ ದಾದ ಮಲ್ಪೊಲಿ ಪಂಡುದು. ಪೂಂಬೆದ ಪತ್ರಡ್ಡೆ ಮಲ್ಪೆರ್, ಪೂಂಬೆದ ನೀರುಳ್ಳಿ ಬಜೆ ಮಲ್ಪೆರ್, ಪೂಂಬೆದ ಪಚ್ಚೋಡಿ ಮಲ್ಪೆರ್. ತುಲೆ ಪೂಂಬೆಡ್ಲ ವೆರೈಟಿ ವೆರೈಟಿ ಇಪ್ಪುಂಡು. ಕೆಲ ಜನ ಗೊತ್ತಿಪ್ಪುಜಿ ಪಂಡ ಟೇಸ್ಟ್ ಅದು ಬೋಡು ಎಂಕ್ಲೆ ತಿನರ ಅಂದ್. ಉಂದು ಪೂರ ಹೆಲ್ತ್ ಗೆಡ್ಡೆ, ಉಂದು ಪೂರ ತಿನ್ನೋಡು ತಿಕ್ಕ್. ಮತ್ತು ಬಾರೆ ಇಜ್ಜನ ಇಲ್ಲಿ ಇಜ್ಜತ ಗೈಸ್. ಬಾರೆ ಕೈಲು ಪಾಡಿ ಬೊಕ್ಕ ವೇಸ್ಟ್ ಮನ್ಪುಜಿ. ತುಲೆ ಬಾರೆರ್ದ್ ಏತ್ ಪ್ರಯೋಜನ ಉಂಡು ಪಂಡ ಬಂಬೆಲ ಪ್ರಯೋಜನ ಉಂಡು, ಅಂಚನೆ ಪೂಂಬೆಲ ಪ್ರಯೋಜನ ಉಂಡು, ಕಾಯಿಲ ಪ್ರಯೋಜನ ಉಂಡು ನಮಕ್. ತುಲೆ ವೇಸ್ಟ್ ಮಲ್ಪರೆ ನಿಜ್ಜಿ ಬಾರೆರ್ದ್ ನಮಕ್ ಕೈಲು ಪಾಡಿ ಬೊಕ್ಕ ವೇಸ್ಟ್ ಮನ್ಪೊಚ್ಚಿ ಗೈಸ್. ನಿಕ್ಲ ತಿಕ್ಕುಂಡ ಒರ ಕೊನತ್ದ್ ಸುಕ್ಕ ಮಲ್ಪುಲೆ ಬಂಬೆದ, ಅಂಚನೆ ಪೂಂಬೆದ ಪಲ್ಯ ಮನ್ಪುಲೆ, ಸೂಪರ್ ಆಪುಂಡು. ಎನ್ನ ಮಗನ ಮೂಲು ಉಪದ್ರಲ ಆವೊಂದುಂಡು. ಆಯನ ಸೀತ ಸೀತ ತರೆಬೇನೆ ಆಯಗ್ ಒಂಚಿ ಮಲ್ಲ ಚೊರಪಟ ಕಟ್ಟೊಂದುಲ್ಲೆ. ವೀಡಿಯೋ ಮಲ್ಪರನೆ ಬುಡೊಂದಿಜ್ಜೆ ಗೈಸ್. ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ. ಏರನ್ನ ಫಸ್ಟ್ ವೀಡಿಯೋ ತೂಪುನಕ್ಲು ತೂಯರ್ನ ವಿಸಿಟ್ ಮಲ್ತಾರೆ ಎನ್ನ ವೀಡಿಯೋಗೆ ಸಬ್ಸ್ಕ್ರೈಬ್ ಮಲ್ಪುನ ಮರಪೊಚ್ಚಿ. ನಿಕ್ಲ ಸಪೋರ್ಟ್ ಏಪಲ್ ಇಂಚನೆ ಇಪ್ಪಡ್. ಸಪೋರ್ಟ್ ಮಲ್ತರ್ಂಡ ಎಡೆಡ್ಡೆ ವೀಡಿಯೋ ಮಲ್ಪರ್ಲ ಎಂಕ್ಲೆ ಖುಷಿ ಆಪುಂಡು. ನಿಕ್ಲು ಸಪೋರ್ಟ್ ಕೊರ್ಜರ್ಂಡ ಪಾಪದಕ್ಲೆ ಸಪೋರ್ಟ್ ಮಲ್ಪರ್ ನಿನ್ನೆ ಗೈಸ್. ಬಲಿ ಪೋಯ್ ಜಾಸ್ತಿ ಇಂಕ್ಲೆ ಕಾಪವನ ಬೊಡ್ಚಿ. ಎಂಚ ಪೂಂಬೆದ ಸುಕ್ಕ ಮಲ್ಪಿನ ತೂಕ ಗೈಸ್. ಪಂಡ ಕನೇರ್ ಕನೇರ್ ಇಪ್ಪುನತೆ ಮಂತೆ ಕನೇರ್ ಅಪ್ಪನಿಗೆ ತಾರೆದೆಣ್ಣೆ ಪೂಜೆ ನೋಡು. ಹೆಂಗೆ ಕೂಡ ಅಡೆಲ್ಲ ತಂಪ ವೀಡಿಯೋ ಮಲ್ಪ ದುಂಬೆ ಪಂದು ಉಡ್ಪೆ. ಎಣ್ಣೆ ಪೂಜಿದು ತಾರೆದೆಣ್ಣೆ ಪೂಜಿದು ಕತ್ತಿಗೆ ಕೈ ಕೂರ ಪೂಜಿದು ಕಟ್ ಮಲ್ತೊಂಡಂಡ ಪಂಡ ಕನೇರತ್ತಿ ಒಂತೆ ಅಂಟ ಅಂಟ ಮಾಯನ ಮಾಯನದ ಕಪ್ಪುಂಡು. ಕಟ್ ಮಲ್ತದು ನೀರು ಬಾಡೋಡು. ಬಲಿ ತೂವೊಂದು ಬರ್ಕ ಗೈಸ್. ಬಾಲ್ಡ್ ನೀರು ದೆತ್ತೊಂದೆ ಅಂಚನೆ ಚೂರಿಗ್ಲ ಎಣ್ಣೆ ಪೂಜಿದೆ ಅಂಚನೆ ಕೈಕ್ಲ ಎಣ್ಣೆ ಪೂಜೆ ತಾರೆದೆಣ್ಣೆ ತುಲಿ ಮಲ್ತೊನ್ಗ. ತುಲೆ ಇಂಚೆ ಕಟ್ ಮಲ್ತೊನೋಡು ಫಸ್ಟಿಗೆ. ಉಂದು ನಮಕ್ ಬೊರ್ಚಿ ಮಸ್ತ್ ಹೆಲ್ತ್ ಗೆಡ್ಡೆ ಉಂದು. ತುಲೆ ಇಂಚೆ ಕಟ್ ಮಲ್ತೊನ್ಗ. ತುಲೆ ಇಂಚೆ ಕಟ್ ಮಲ್ತೊಂಡೆ. ಡೌಟ್ ಇತ್ತಿನ ಕಮೆಂಟ್ರಿಗೆ ಎಲ್ಲಿ ಗೊತ್ತಾಯ್ಚಿಂದ. ಒಂದು ಕೆಲದಕ್ಲೆ ಗೊತ್ತಿಪ್ಪು ಒಂದು ಪಲ್ಯ ಮಲ್ತದು ಸುಕ್ಕ ಮಲ್ತದು ಸಾಂಬಾರು ಮಲ್ಪೇರು. ಕೆಲದಕ್ಲೆ ತಿಂದಲ ಗೊತ್ತಿಪ್ಪರು ಇಜ್ಜಿ. ಪಂಡ ಇಂಚ ಕಜಿಪುಗಾಪುಂಡು ಸುಕ್ಕಗಾಪುಂಡು ಪೂರ ಒಂದು ಗೊತ್ತಿಪ್ಪರು ಇಜ್ಜಿ. ತುಲೆ ಎಂಕ್ಲೆ ಪೂರ ಮಸ್ತ್ ಇಷ್ಟ ಉಂದು. ತುಲೆ ಇಂಚ ನೀರು ಪೂರ ದಿಯೋ ನೋಡು. ತುಲೆ ಇಂಚ ನೀರು ದಿಯೋ ನೋಡು. ಕಟ್ ಮಂದ ತಕ್ಷಣ ನೀರು ಪಾಡ ನೋಡು. ಒಂದು ಸೈಡ್ ಇಪ್ಪಡು ಇಂಚೆ ಮತ್ತೆ ಕಟ್ ಮಲ್ತೊಂಗ ಕ್ಲೀನ್ ಮಲ್ತೊ ನೋಡತ್ತೆ. ಅವು ಇಜ್ಜಿಂಡ ಕೈಕ್ ಎಣ್ಣೆ ಪೂಜಿಜಿಂಡ ಒಂತೆ ಮಯನ ಮಯನ ಐಕ್ ಕ್ಲೀನ್ ಮಲ್ತೊ ಒಂಚ ಕಟ್ ಮಲ್ತುಂದಾಯ್ ಪಂಡ ದೆಪ್ಪರೆ ನಮಕ್ ಸುಲಭ ಆಪುಂಡು ಪಂಡದು. ತುಲೆ ಇಂಚ ಕಟ್ಂದೆ ಏತ್ ಸುಲಭ ಈಸಿ ಬತ್ತುಂದುಲೆ. ತುಲೆ ತುಲೆ ಇಂಚ ತೋಜುಂಡು ತುಲೆ. ಕ್ಲೀನ್ ಮಲ್ತೊನ್ಗ. ತುಲೆ ಮಸ್ತ್ ಈಸಿ ಉಂಡಲ್ಲ ಬಂಗ ಇಜ್ಜಿ. ಏತ್ ಶೋಕ್ ಬರ್ಪುಂಡು. ಊರ್ದಕ್ಲೆ ಪೂರ ಪ್ರತಿ ಒರಿಯಗ್ಲ ಗೊತ್ತಿಪ್ಪುಂದು ಎಣ್ಣೆ ಬೇನೆ ನೆತ್ತ ಸುಕ್ಕ ಪೂರ ಆಪುಂಡು ಪಂಡುದು. ಕೆಲದಕ್ಲು ತಿನ್ನಂದು ತಿನ್ನಂದು ಎಡ್ಡೆಲ ಆಪುಜಿ ಪನ್ಪೆರು. ಒಂದು ಮಸ್ತ್ ಕಣ್ಣೇರತ್ತೆ. ಕಟ್ ಮಲ್ತೀವಿ ನೋಡು. ಒಂದು ಪಾಂಡಲ ದಾಲ ಆಪುಜಿ. ಒಂದು ಪಂಡ ಮಸ್ತ್ ಲತ್ತುಂಡತೆ ದಾಲ ಆಪುಜಿ. ಕಟ್ ಮಲ್ಪುನ ಅಂಚನೆ ಇಂಚ ಮಲ್ಪುಡು ಪಂಡ ತುಲೆ ನಾಕ್ ಇಂಚ ದೀಂಡ ಮಸ್ತ್ ಈಸಿ ಆಪುಂಡು ಕಟ್ ಮಲ್ಪರಲ.
ಒಂದು ಬೊರ್ಚಿ ನಮಕ್ ಬುಳೆದುಂಡ ನೆಟ್ ಅವು ಬೊರ್ಚಿ ಫಸ್ಟ್ ತೋಜಾಕ ಅವು ಪೂರ ಬೊರ್ಚಿ ಪಂಡುದು ಇದೆಲ್ಲ ಅಂಚನೆ ಕಟ್ ಮಲ್ತೊನುಗ. ಇಲ್ಲ ಒಂದೊಂದು ಥರ ಒಂತೆ ಬುಳೆದಿನತೆ ಅವು ಬೊರ್ಚಿ ನಮಕ್. ತುಲಿ ಇಂಚೆ ಬುಳೆಯಿನ ಪಾಡೊಚ್ಚಿ ಕಣ್ಣೀರು ಕೈಪೆ ಆಪುಂಡು ಕಜಿಪು ಸುಕ್ಕ. ತುಲೆ ಉಂದು ಬೊರ್ಚಿ ನಮಕ್, ಉಂದು ಪಾಡ್ರ ಬಲ್ಲಿ. ತುಲೆ ಉಂದಂತೆ ಬುಳೆದಿನ ಒಂದು ಪಾಡೊಚ್ಚಿ. ಫಸ್ಟ್ ಪೂರ ಕ್ಲೀನ್ ಮಲ್ತೊನ್ಗ, ಕಟ್ ಮಲ್ತೊಂಡ್ರೆ ಆಪುಂಡು. ಗೊತ್ತಾಂಡತೆ ಗೈಸ್? ಬೊಕ ನಿಕ್ಲು ಗೊತ್ತಾಪುಜಿ ಪನ್ಪರ್, ಎಂಕ್ ಎಂಚ ಕಜಿಪು ಮಲ್ತಾರ್ದ ಗೊತ್ತಾಪುಜಿ ಅಂತಲೇ. ಉಂದು ಬೊರ್ಚಿ, ಉಂದು ಪಾಡೊರ್ಚಿ, ಉಂದು ಬುಳೆದು, ಉಂದು ಕೈಪುಂಡು. ಶೋಕ್ ಮಂತರ ಕ್ಲೀನ್ ಮಲ್ತೊನ್ಗ. ಎನ್ನ ಫೇವರೆಟ್ ಇಷ್ಟ ಎಂಕೊಂದು ಪೂಂಬೆ. ಇಕ್ಲು ಏರ್ ಪೂರ ಏರೇ ಪೂರ ಪೂಂಬೆ ಪಂಡ ಇಷ್ಟ ಅಂದ್ ಕಮೆಂಟ್ ತೆರಿಪಲೆ. ಬೊಕ್ಕರೆಗ್ಲ ವೀಡಿಯೋ ಶೇರ್ ಮಲ್ಪಲೆ. ಉಂದು ಪೂರ ತಿನ್ನೋಡು, ಜೋಕ್ಲು ಪೂರ ತೆರಿಪದು ಕೊರೊಡು. ಉಂದುಲ ಕಜಿಪುಗ ಕೆಲ ಜೋಕ್ಲು ಗೊತ್ತಿಲ್ಲ ಇಪ್ಪಂದು. ನಮನೆ ತಿಂದು ಜನ ಜೋಕ್ಲೆಗ್ ಇಂಚ ಕಲ್ಪವ ನಮ್ಮತ್ತೆ ಗೈಸ್. ಉಂದು ಪೂರ ಕಜಿಪುಗ ಪಂಡುದು. ಕೆಲವು ಜನ ಪೇಟೆಡ್ ಮಾರೊಂದಿಪ್ಪೆರತೆ, ಐನ್ ಸಂತ ಕೊನೊಪ್ಪೆರು, ಕೊನೊದು ಸುಕ್ಕ ಪಲ್ಯ ಪೂರ ಮಲ್ಪೆರತೆ ಗೈಸ್. ಶೋಕ್ ಮಲ್ತ್ ಕ್ಲೀನ್ ಮಲ್ತೊನೊಡು. ಇಲ್ಲಿ ಇನ್ನಂತ ಬುಳೆದಿನತೆ ಬೊರ್ಚು ಪಾಡ್ರೆ ಬಲ್ಲಿ. ರೆಡಿ ಮಲ್ತಿ ಅಂದೆ ಕಟ್ ಮಲ್ಪುಗ. ಕಟ್ ಮಲ್ತ ತಕ್ಷಣ ನೀರು ಪಾಡೋಡು. ಇಂಚ ಕಟ್ ಮಲ್ತು ನೋಡ್ಲಿ. ಇಂಕ್ ಕತ್ತಿಡ್ ಮಸ್ತ್ ಈಸಿ ಆಪುಂಡು. ನಿಕ್ಲೆ ತೋಜಾರಗೋಸ್ಕರ ಏನ್ ಚೂರು ಹಿಡಿತೆ ಪತ್ತೊಂದು ಕಟ್ ಮಲ್ತೊಂದುಲ್ಲೆ. ಇಂಚ ಶೋಕ್ ಮಲ್ತ್ ಕಿನ್ನಿ ಕಿನ್ನಿ ಕಟ್ ಮಲ್ತಿಗೆ ನೋಡು. ಮತ್ತೆ ಕೆಲವು ಕಣ್ಣಿಲೆ ಕಟ್ ಮಲ್ಪೆರತೆ, ಕಿನ್ನಿ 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 ಅಂಚನೆ ಕಟ್ ಮಲ್ತೀವಿ ನೋಡಿ. ತೂವರ್ಲ ಸೇಮ್ ತೆ ಕನಿಲೆ ನಮ್ಮ ಎಂಚ ಕಟ್ ಮಲ್ತೀವಿ ಒಂದು ಅಂಚನೆ ಗೈಸ್ಲಿ. ತುಲಿ ನೆನೆತೆ ನೀರು ಪಾಡೋಡು. ಇಂಚ ನೀರು ಪಾಡೋಡು. ಇಂಚ ನೀರು ತೀಯೊಂದೆ ನೀರು ಪಾಡ್ನ ಕಟ್ ಮಲ್ತ್ ಮಲ್ತದು.
ಇಂಚ ಲಾಯ್ಕ್ ಟೈಟ್ ಚೂರ್ಲು ನೀರ್ದ ಪಸೆಪ್ಪರಲ್ಲಿ ಲಾಯ್ಕ್ ಪುಂಟು ದೆಪ್ಪೊಡು. ಇಂಚ ಪ್ಲೇಟ್ ಪಾಡ್ದು ದೀವೊಂದುಲ್ಲೆ. ಪೂಂಬೆಡ್ ಕಬ್ಬಿನಂಶ ಪೂರ ಉಂಡು, ಮಸ್ತ್ ಎಡ್ಡೆ ಉಂದು ತಿಂದುಂಡ. ಇಂಚ ಟೈಟ್ ಪುಂಟುದು ನೆಕ್ ಪ್ಲೇಟ್ ಪಾಡೊಂದುಲ್ಲೆ. ಅವು ನೀರ್ಗ್ ಪಾಡ್ನದ ಪಂಡ ಕಣ್ಣೀರು ಬುಡ್ಪುಂಡು ಗೈಸ್, ಅಂಚದೋಸ್ಕರ ನೀರು ಪಾಡ್ದು ದೀಪುನು. ತುಲೆ ತುಲೆ ಏತ್ ಕಣ್ಣೀರು ಬುಡ್ತುಂಡು ಪಂಡುದು. ಒಂಜಿ 3 ಸ್ಪೂನ್ ದಾತ್ ಎಣ್ಣೆ ಪಾಡ್ಯ, ತಾರೆದ ಎಣ್ಣೆ. ಇತ್ತೆ ಉರ್ದು ಪಾಡುಗ, ಒಂಜಿ ಅರ್ಧ ಚಮಚದ ರಡ್ಡ್ ಮುಂಚಿ ಪಾಡುಗ. ಅರ್ಧ ಚಮಚದ ಉರ್ದು ಉರ್ದು ಕಾಯಡ್ ಗೈಸ್. ಉರ್ದು ಕಾಯಿಂದೊಕ್ಕ ರಡ್ಡ್ ಮುಂಚಿ ಪಾಡುಗ. ಶೋಕ್ ಮತ್ತು ಕಾಯಡು. ಏರ ಪೂರ ಪಲ್ಯ ಪಂಡ ಇಷ್ಟ ಅಲ್ಲ ಕಮೆಂಟ್ ತೆರಿಪಲ ಇಂಕೆ. ನಿಕ್ಲ ಕಮೆಂಟ್ಗೋಸ್ಕರನೇ ಕಾತೊಂದಿಪ್ಪೇನು. ಮುಂಚಿಲ ಫ್ರೈ ಆಗುಂಡು. ಮಸ್ತ್ ಈಸಿ ಉಂಡು, ಏರೆಗ್ಲ ಮಲ್ಪೊಲಿ ಬಂಗ ಇಜ್ಜಿ. ಮತ್ತೆ ನಮ್ಮ ಕಟ್ ಮಲ್ತೀತನ ಬಂ ಪೂಮೆ ಪಾಡ್ಗ ಗೈಸ್. ಇತ್ತೆ ಪೂಮೆ ಪಾಡಿಯೆ ಇದು ಮಿಕ್ಸ್ ಮಲ್ತನಗ, ನೆಕ್ಸ್ಟ್ ಚೂರು ಫ್ರೈ ಮಲ್ತನಗ. ಮಂಜಲ್ ಪಾಡ್ಗ, ಒಂಜಿ ಅರ್ಧ ಚಮಚದ ಮಂಜಲ್ ಮಂಜಲ್ ಪಾಡೊಂದುಲ್ಲೆ. ಅಂಚನೆ ರುಚಿಗೆ ತಕ್ಕದ್ದು ಬೆಲ್ಲ ತುಲೆ, ರುಚಿಗೆ ತಕ್ಕದ್ದು ಬೆಲ್ಲ ಚೂರು ಪಾಡೋದಿಲ್ಲ. ಖಾರ ಜಾಸ್ತಿ ಬೋಡಂಡ ಒಂದು ಚಮಚ ಮುಂಚೆ ಪೊಡಿ ಪಾಡಲಿ, ಖಾರ ಕಡಿಮೆ ಬೋಡಂಡ ತುಲೆ ಏನು ಅರ್ಧ ಚಮಚ ಪೊಡಿ ಪಾಡೋದಿಲ್ಲ. ಮುಂಚಿದ ಪೊಡಿ ಅರ್ಧ ಚಮಚ, ಖಾರ ಜಾಸ್ತಿ ಇತ್ತರೆ ಖಾರ ಜಾಸ್ತಿ ಪಾಡೋಲಿ. ಯಾವ ಎಂಕೀತೆ ಇತ್ತೆ ಉಪ್ಪು ಪಾಡ್ಗ. ರುಚಿಗೆ ತಕ್ಕ ಉಪ್ಪು, ಉಪ್ಪು ಖಾರ ತೂತು ಪಾಡೋಲ್ನೆ. ರುಚಿಗೆ ತಕ್ಕ ಉಪ್ಪು ಪಾಡೋದಿಲ್ಲ.
ಮಿಕ್ಸ್ ಮಲ್ಪೊನ್ಗ. ಮಿಕ್ಸ್ ಮಲ್ತ್ ಬೊಕ್ಕ ದಾದ ಮಲ್ಪೊಡು, ನೀರು ಪಾಡೊಡು. ಏತ್ ನೀರು ಪಾಡು, ಜಾಸ್ತಿ ಬೊರ್ಚಿ. ಯಾನ್ ಈತ್ ಪಾಡುಜಿ, ಈತ್ ನೀರು ಪಾಡೊಂದುಲ್ಲೆ ಪಂಡ ಐಟೆ ಡ್ರೈ ಆವೊಡು ನಮಕ್. ಐಕ್ ಬೇಯರೆಗೋಸ್ಕರ ಇಲ್ಲಿ ಒಂಜಿ ಈತ್ ನೀರು ಪಾಡಿಯೆ. ನಿಕ್ಲೆಗ್ ಲೋಟಡಂಡ ಗೊತ್ತಾಪುಜತೆ ಗೈಸ್, ಐಕೆ ಇಂದು ಪ್ಲಾಸ್ಟಿಕ್ ಲೋಟ ತೋಜಪಾವೊಂದುಲ್ಲೆ ತುಲೆ. ಇತ್ತೆ ಮಲ್ಪೊಡು, ಪುಳಿ ಪಾಡುಗ, ನಮಕ್ ಟೇಸ್ಟ್ ತಕ್ಕ ಪುಳಿ. ಕೊಜಪಿತ್ನ ಕೊಜಪುಲ ಪಾಡೊಲಿ. ಏನಡ ಕೊಜಪಿಚ್ಚಿ ಪಂಡತಿ ಯಾನ್ ಪುನ್ಕೆದ ಪುಳಿ ಜ್ಯೂಸ್ ಮಲ್ತುದು ಇತ್ತೆ, ಅವೇ ಪಾಡ್ಗಿತ್ತೆ. ತಲಿ ಒಂಜಿ ಸ್ಪೂನ್, ಒಂಚೂರು ಒಂಜರೆ ಸ್ಪೂನ್ ದಾತ್, ಒಂಜರೆ ಸ್ಪೂನ್ ಇಜ್ಜಿ, ಒಂಜಿ ಒಂತೆ ಒಂಜಿ ಪುಲ್ಲು ಒಂಚೂರು ಅವೇ. ನಿಗ್ಲೆ ಗೊತ್ತಾಯ್ಜಿ ಒಂಜಿ ಕಮೆಂಟ್ ಕೇಳಿ. ಮುಚ್ಚಲ್ ದೀಕ ಬೇಯೋ ಒಂದಿ ಪೊಡೈತೆ ಪಾಡುಗ್. ನಮ್ಮತ್ತೆ ತಾರೆ ಪೇರೆ ಉಂಡು. ಮತ್ತೆ ಮುಚ್ಚಲ್ದಿದ್ದು ಬೇಯ್ಪಾಗ. ಜಾಸ್ತಿ ನೀರು ಪಾಡ್ಯಂಡ ಮಸ್ತ್ ಟೈಮ್ ಆಪುಂಡು ಡ್ರೈ ಆರ. ಐಕಿತ್ತೆ ಏನು ಮಲ್ಪುಂಡು, ಅರ್ಧ ಗ್ಲಾಸ್ ನೀರು ಪಾಡ್ದು ಬೇಯ್ಯರ್ ದೀಯತೆ. ಅವು ಒಂತೊಂತ ಬೇಯ್ತೊಂದು ಬತ್ತುಂಡು. ಅಪಗ ದಾದ ಅನ್ಪುಂಡು, ನಮ್ಮ ತಾರೆ ಪೆರೆ ದೀತ್ನ ಪಾಡ್ಗ. ತಾರೆ ಎಲ್ಲ ಜಾಸ್ತಿ ಬೊರ್ಚಿ, ಒಂಜಿ 4 ಸ್ಪೂನ್ ದಾತ್ ತಾರೆ ಪಾಡ್ಗಿತ್ತೆ. 4 ಸ್ಪೂನ್ ದಾತ್ ಪಾಡೊಂದಿಲ್ಲ. ಸೂಪರ್ ಸಿಂಪಲ್ ರೆಸಿಪಿ ಇನ್ನಿತ. ಯಾನ್ ಪೂಂಬೆಡ್ಲ ರಡ್ಡ್ ರೀತಿಡ್ ಸುಕ್ಕ ಮಲ್ಪೆ. ಯಾನ್ ಒರೊರ ಇಂಚಲ ಮಲ್ಪೆ. ಮಸ್ತ್ ಈಸಿ ಉಂಡು, ಟೈಮ್ ಇಜ್ಜಿ ಇಂಚ ಮಲ್ಪೆ. ಮಸ್ತ್ ಟೈಮ್ ಇತ್ತುಂಡ ನಮಕ್ ಸಾಂಬಾರ್ದ ಪೊಡಿ ಪೂರ ಉಂಡತೆ, ಇಲ್ಲಡ್ ಮಲ್ತುಂಡಲ ಆಪುಂಡು. ಸಾಂಬಾರ್ದ ಪೊಡಿ ಪೇಟೆಡ್ ಕೊನತ್ತುಂಡಲ ಆಪುಂಡು. ಇಂಚ ಮಲ್ತುಂಡ ಆಂಡ್ ಸೂಪರ್ ಆಪುಂಡು. ಮಸ್ತ್ ಈಸಿ ಉಂಡಲ್ಲ, ಬಂಗ ಇಜ್ಜಿ. ಇದು ಉಪ್ಪು ಉಪ್ಪು ಖಾರ ಪುಳಿ ಖಾರ ಚೆಕ್ ಮಲ್ತೊಂದು ಇತ್ತೆ. ಒಂಜಿ ತಾರೆ ಪಾಡಿಯತ್ತ ಚೂರು ಒಂಜಿ 2 ನಿಮಿಷ ಮುಚ್ಚಲ್ದಿದ್ದು ಬೇಯ್ಪಾಗ. ನಿಮಿಷ ಆಂಡ್ ಗೈಸ್. ತುಲಿ ಇತ್ತೆ ಬಂದ್ ಮಲ್ತೊನ್ಗ ಗ್ಯಾಸ್. ತುಲಿ ರೆಡಿ ಆಂಡ್. ತುಲಿ ಇಂಚ ಬೈದಿನ ತುಲೆ, ಸೂಪರ್ ಅದು ಬೈದಿಂಡು ತುಲೆ ಗೈಸ್. ಆಹಾ, ಸೂಪರ್ ಆತಂದು ತುಲೆ. ನಿಕ್ಲೆ ಎಲ್ಲ ಹೊರ ತಿಕ್ಕಂಡ ಕುಂಬೆ ಸುಕ್ಕ ಮಲ್ಪ್ಲೆ. ಎಲ್ಲ ಜನ ಏನು ಮಲ್ಪೆರ್ ಪಂಡ ವನಸ್ಗ ನಗ ಅರಿಪುರ ಪೊತ್ತುದು ಪಾಡ್ದ ವನಸ್ ಮಲ್ಪೆರ್. ಎಂಕ್ಲ ಅಂಚ ಮಲ್ಪುಜ, ಎಂಕ್ಲ ಇಂಚನೆ ಇಷ್ಟ ಆಪುಂಡು. ಎಂಕ್ಲ ಇಂಚನೆ ಸುಕ್ಕ ಮಲ್ಪಿನಿ. ಅಂಚ ಇಷ್ಟ ಆಂಡ ಒಂಜಿ ಗೊತ್ತುಂಡತೆ, ಲೈಕ್ ಕೊರ್ಲೆ, ಬೊಕ್ಕೊರೆಗ್ಲ ಶೇರ್ ಮಲ್ಪಲೆ, ಹೆಲ್ಪ್ ಆಪುಂಡು ಅಕ್ಲೆಗ್ಲ. ರೆಡಿ ಆಂಡ್ ಸುಕ್ಕ, ಪೂಂಬೆದ ಸುಕ್ಕ ರೆಡಿ ಆಂಡ್.
ದುಂಬು ದಾದ ನೆನಪಪ್ನ ಫಸ್ಟ್ ಗೊಂಜಿ ಚಾ ಮಲ್ಪುಗ. ಚಾ ಸುಕ್ಕ ಎಂತು ರೆಡಿ ಆಯ್ನತ್ತ ಗೈಸ್. ಚಾ ಒಂಜಿ ಮಲ್ತ್ ಚಾ ಪರ್ಕ. 10 ಗಂಟೆಗೆ ಒಂಜಿ ಚಾ ಪರ್ಜಿನ ಆಪುನೆಜ್ಜಿ ತರಸ ತರೆ ಬೇನೆ ಸ್ಟಾರ್ಟ್ ಆಪುಂಡು. ಐಕ್ ರ್ಯಾಪರ್ ಒಂಜಿ ಗ್ಯಾಸ್ ನೀರು ದಿಯೆ ಬಲಿಗೆ ಸಕ್ಕರೆ ಚಾದಡಿ ಪಾಡ್ದೊಂಜಿ ಚಾ ಪರ್ಕ. ಎನ್ನ ಮಗೆಲೆ ಜೈದಿ ಲಕ್ಕರ ದುಂಬೊಂಜಿ ಪಟ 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 ಅಂದ್ ಬೇಲೆ ಆವಡು ಎಂಕ್ ಇಜ್ಜಿಂಡ ಬುಡ್ಪುಜೈ. ಅಂಚನೆ ಎನ್ನ ಪುಚ್ಚೆಲ ರೆಡಿ ಆತೋಲು ಮೂಲು ದಾದ ತಿಂಡಿ ಮಲ್ತೊಂದುಲ್ಲೋಲು ಒಂದು ರೆಡಿ ಆತೋಲು ಅಲ್ಲ. ಕಣ್ಣ ಚಾ ಜಾಸ್ತಿ ಅದಂಗೆ ಪರ್ಪಿನಿ. ಅಂಚ ಇನಿ ಅಂಗನವಾಡಿ ಪೇರ್ ತಿಕ್ಕುದುಂಡು ಬಾಲೆಗಿನ್ನ ಪೇರ್ದನ ಪೊಡಿತನೆಂಜಿ ಚಾ ಮಲ್ಪ ಬಂಡದು ರೆಡಿ ಮಲ್ತೊಂದುಲ್ಲ ಗೈಸ್. ಐಕ್ ದಾದ ಮಲ್ಪೊಡು ಗೊತ್ತುಂಡೆ? ಕೆಲ ಜನಕ್ಕೂ ಎನ್ನ ತೋಜರಗೋಸ್ಕರ ನಿಕ್ಲೆ ಇಂಚಿನ ಲೋಟನೇ ಪತ್ತೊಂಡು ಆಪುಂಡು. ನಿಂಗೆ ಗೊತ್ತಾಪುಜಿ ಗೊತ್ತಾಪುಜಿ ಪನ್ಪೆರ್. ಐಕ್ ದಾದ ಮಲ್ಪೊಡು ಪಂಡ ಇಂಚಿನ ಲೋಟೆ ತೊಂದೆ. ಎಂಕ್ ಏತ್ ಪೇರ್ದ ಪೊಡಿ ಬೋಡು ಆತ್ ದೆತ್ತೊನ್ಗ. ಒಂಜಿ ರಡ್ಡ್ ಸ್ಪೂನ್ ದಾತ್ ಪೇರ್ದ ಪೊಡಿ ಪಾಡಿ ಒಂಜಿ ಲಾಯ್ಕ್ ಮಲ್ತ್ ಚಾ ಪರ್ಪ ಮಲ್ತುದು. ಎನ್ನ ಮೂಲೊಂಜಿ ಪುಚ್ಚೆ ರೆಡಿ ಆತ್ನಿತ್ತೆ ಪೇರ್ಗ್. ತುಲಿ ರಡ್ಡ್ ಸ್ಪೂನ್ ದಾತ್ ಪಾಡೊಂಡೆ ನೆಕ್. ಒಂಜಿ ಚೂರು ನೀರು ಪಾಡ್ದವರ ಮಿಕ್ಸ್ ಮಲ್ತು ನೋಡಪ್ಪ. ದಾಯೆ ಪಂಡ ಪೇರ್ ಚಕ್ ಮಲ್ತು ನೋಡಪ್ಪ ಫಸ್ಟಿಗೆ ಪೇರ್ದ ಪೊಡಿ ಪಂಡ ಪ್ಯಾಕೆಟ್ ಇಡಿಪುನತ್ತ ಗೈಸ್. ಐನೂರ ಇಂಚ ಮಿಕ್ಸ್ ಮಲ್ತು ನೋಡ್ಪುನ. ಕರೆಕ್ಟ್ ಮಿಕ್ಸ್ ಮಲ್ತು ನೋಡು. ದಾಯೆ ಪಂಡ ಅವು ಎಡ್ಡೆ ಉಂಡೆ ಇಜ್ಜ ನಮ್ಮ ಚಕ್ ಮಲ್ತು ನೋಡತ್ತೆ. ಐಕ್ಕೆ ಫಸ್ಟ್ ಗೊರ ಪೇರ್ದ ಪೊಡಿ ಜಾಸ್ತಿ ಪಾಡೊಂಜಿ ಒಂತೆ ಪೇರ್ದ ಪೊಡಿ ಪಾಡ್ದು ಇಂಚ ಮಿಕ್ಸ್ ಮಲ್ತು ನೋಡು ನೀರ್ಗ್. ಎಡ್ಡೆ ಎತ್ತನ ಗೊತ್ತಾಪುಂಡು. ಎಡ್ಡೆ ಇಜ್ಜಿಂಡ ಮೀನ್ದೊಂದು ಬತ್ತಲಕ್ಕ ಆಪುಂಡು ಪೇರ್ದ ಪೊಡಿ. ಕರೆಕ್ಟ್ ಇಂಚ ಮಿಕ್ಸ್ ಮಲ್ತ ನೋಡು. ಪಂಡ ಪೇರು ಪೊಡಿ ಲಾಯ್ಕುಂಡು, ಐಕ್ಕೋಸ್ಕರ ಒಂತೆ ಕುಡೊಂತೆ ನೀರು ಪಾಡ್ದು ಇಂಚ ಮಿಕ್ಸ್ ಮಲ್ತೊಂದುಲ್ಲೆ. ದಾದ ನನ್ಗೆ ಗೊತ್ತಾಪುಜಿ ಮಾರ್ರೆ. ಚಾ ಪರ್ಜಿಂಡ ಆಪಿನಿ ತರೆ ಬೇನೆ ಸ್ಟಾರ್ಟ್ ಆಪುಂಡು. ಚಾ ಬೊರ್ಚಿಂದು ಕುಳ್ಳಿನಿ ಕುಲ್ಲುಂಡಲ ಮಂಡೆ ಬೇನೆ ತರೆ ಬೇನೆ ಅರೆಸು ಸ್ಟಾರ್ಟ್ ಆಪುಂಡು. ಮಂಡೆ ಬೇನೆಲ್ಲ ತರೆ ಬೇನೆಲ್ಲ ಒಂಜಿ ಜೊತೆ ಗೈಸ್. ನಿಕ್ಲೆಗ್ ಇಂಚನೆ ಆಪುಂಡು 10 ಗಂಟೆಗೆ ಚಾ ಪರೋಡೇನ ಚಾ ಕೊದ್ಯಾಡು.